ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪ್ಪಿನಂಗಡಿ ಇಲ್ಲಿಗೆ ಅವರನ್ನು ವಿಶೇಷ ಸಂಪನ್ಮೂಲ ವ್ಯಕ್ತಿಗಳು ಅಂತ ನಾವು ಕರೆದಿದ್ದೆವು. ಕಾರಣ, ಸ್ಥಳೀಯವಾಗಿ ಒಂದು ಪ್ರಾದೇಶಿಕವಾದಂಥ ಸಮೀಕ್ಷೆಯನ್ನು ನಾವು ಮಾಡಬೇಕಾಗಿತ್ತು, ಜಿ ಶಾಲಾ ಜೀವ ವೈವಿಧ್ಯ ದಾಖಲಾತಿ ಅಂತ. ಆ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ವಿಜ್ಞಾನ ಕೇಂದ್ರ ಅಂತ ಇತ್ತು ನಮ್ಮ ಸಂಸ್ಥೆಯಲ್ಲಿ, ಗಿಡಮೂಲಿಕೆಗಳ ಒಂದು ಪರಿಚಯ ಅಂತ. ಆ ಕಾರ್ಯಕ್ರಮದಲ್ಲಿ ವೈದ್ಯ ಶೀನಪ್ಪ ಶೆಟ್ಟರು ಬಹಳ ಒಂದು ಸುಮಾರು ಎರಡು ಗಂಟೆಗಳ ಅವಧಿಯಲ್ಲಿ ಗಿಡಮೂಲಿಕೆಗಳನ್ನೆಲ್ಲ ಮಕ್ಕಳಿಗೆ ಪ್ರದರ್ಶನ ಮಾಡಿ ಅದರ ಉಪಯೋಗ ಇತ್ಯಾದಿಗಳನ್ನೆಲ್ಲ ಅವರು ಹೇಳಿದ್ದಾರೆ. ಇನ್ನು ಪಾತಾಳ ವೆಂಕಟರಮಣ ಭಟ್ರು ನಮ್ಮ ಸಂಸ್ಥೆಗೆ ಬಂದು ಅನೇಕ ತಾಳಮದ್ದಳೆಗಳು ನಮ್ಮ ಸಂಸ್ಥೆಯಲ್ಲಿ ನಡೀತಿತ್ತು, ಆಗ ಬರ್ತಾ ಇದ್ರು. ಜೊತೆಗೆ ವಾರ್ಷಿಕೋತ್ಸವಕ್ಕೆ ಅವರನ್ನು ಕರೆದಿದ್ದೆವು. ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಕ್ಕೂ ಬರ್ತಾ ಇದ್ರು. ನಮ್ಮ ಶಾಲೆಯ ಜೊತೆಗೆ ನಿಕಟವಾದಂಥ ಒಂದು ಸಂಬಂಧವನ್ನು ಹೊಂದಿದ್ರು. ಇನ್ನು ಶೀನಪ್ಪ ಶೆಟ್ಟರ ಬಗ್ಗೆ ಒಂದು ಮಾತು ನಾನು ಹೇಳಬೇಕು. ಕಾಳಿಕಾಂಬ ಯಕ್ಷಗಾನ ಸಂಘದ ಸ್ಥಾಪನೆಗೆ ಅವರು ಪ್ರಮುಖರು ಅಂತ ಒಂದು ಮಾತು ಈಗ ಹೇಳಿದರು. ಅದರ ಹಿನ್ನೆಲೆಯಲ್ಲಿ ನಾವು ಶೋಧನೆ ಮಾಡಿದರೆ ಸಾವಿರದ ಒಂಬೈನೂರ ನಲವತ್ತ ನಾಲ್ಕು ನಲವತ್ತೈದರ ಅಂದಾಜಿನಲ್ಲಿ ಶ್ರೀ ಜಗದಂಬ ಯಕ್ಷಗಾನ ಯುವಕ ಯಕ್ಷಗಾನ ಮಂಡಳಿ ಎನ್ನುವಂತಹ ಸಂಸ್ಥೆಯನ್ನು ವೈದ್ಯ ಶೀನಪ್ಪ ಶೆಟ್ಟರು ಸ್ಥಾಪನೆ ಮಾಡಿದ್ದಾರೆ. ಆಮೇಲೆ ಅದು ಸುಮಾರು ಒಂದು ಮೂವತ್ತು ವರ್ಷ, ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಅದನ್ನು ಅವರು ನಡೆಸಿದ್ದಾರೆ. ಆ ಬಳಿಕ ಆ ಸಂಘ ಸ್ಥಗಿತ ಆಯಿತು. ಆಮೇಲೆ ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ಕಾಳಿಕಾಂಬ ಯಕ್ಷಗಾನ ಸಂಘ ಸ್ಥಾಪನೆ ಆದದ್ದು. ಈಗ ಅದು ಐವತ್ತನೇ ವರ್ಷದ ಒಂದು ಹಂತದಲ್ಲಿದೆ. ಹಾಗಾಗಿ ಆ ಒಂದು ಸಂಬಂಧ ವೈದ್ಯ ಶೀನಪ್ಪ ಶೆಟ್ಟಿಗೆ ಅವರು ಯಕ್ಷಗಾನ ಅರ್ಥಧಾರಿ ಮಾತ್ರ ಅಲ್ಲ, ಕೆಲವೊಂದು ಸಾಲ ಭಾಗವತಿಕೆಯನ್ನು ಕೂಡ ಮಾಡಿದ್ದಾರೆ. ಜಗದೀಶ್ ಶೆಟ್ಟಿಗೆ ಗೊತ್ತುಂಟ ಇಲ್ಲ ಗೊತ್ತಿಲ್ಲ, ಭಾಗವತಿಕೆಯನ್ನು ಮಾಡಿದ್ದಾರೆ. ಆಮೇಲೆ ಪ್ರಸಂಗ ಪುಸ್ತಕಗಳ ಸಂಗ್ರಹ ಇದೆ ಅಂತ ಹೇಳಿದರು. ನಮ್ಮ ಕಾಳಿಕಾಂಬ ಯಕ್ಷಗಾನಕ್ಕೆ ಸಂಘಕ್ಕೆ ಸುಮಾರು ಐವತ್ತಕ್ಕಿಂತಲೂ ಹೆಚ್ಚು ಯಕ್ಷಗಾನ ಪ್ರಸಂಗಗಳನ್ನು ಉದಾರವಾಗಿ ಕೊಟ್ಟಿದ್ದಾರೆ. ಇನ್ನೇನಾದರೂ ಅವರ ಭಂಡಾರದಲ್ಲಿ ಇದ್ದರೆ ದಯವಿಟ್ಟು ನಮ್ಮ ಸಂಘಕ್ಕೆ ಅದನ್ನು ಅವರ ಒಂದು ನೆನಪಿನಲ್ಲಿ ಕೊಡಬೇಕು ಅಂತ ಕೇಳಿಕೊಳ್ತೇನೆ. ಇನ್ನೊಂದು ಬಹಳ ವಿಶೇಷವಾದಂಥ ಸಂಗತಿಗಳಿದೆ ಅವರ ಬಗ್ಗೆ. ಉಪ್ಪಿನಂಗಡಿಯಲ್ಲಿ ಕೋವಿ ಮದ್ದು ವ್ಯಾಪಾರ ಮಾಡ್ತಾ ಇದ್ರು ಅವರು. ಈಗ ಈಗ ಉಂಟಾ ಇಲ್ಲೋ ಗೊತ್ತಿಲ್ಲ, ಈಗ ಇಲ್ಲ, ಸ್ವಲ್ಪ ಸಮಯ ಇತ್ತಲ್ಲ, ಇತ್ತು ಇತ್ತು. ಆಮೇಲೆ ಅವರ ಯೌವನ ಕಾಲದಲ್ಲಿ ಪತ್ರಿಕಾ ಏಜೆಂಟ್ ಮಾಡಿದ್ದಾರೆ, ಲಾಟ್ರಿ ಏಜೆಂಟ್, ಬಸ್ ಏಜೆಂಟ್ ಇತ್ಯಾದಿ ಕೆಲಸಗಳನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಉಪ್ಪಿನಂಗಡಿಗೆ ಆಟೋ ರಿಕ್ಷಾವನ್ನು ಮೊದಲು ಪರಿಚಯ ಮಾಡಿದವರು ವೈದ್ಯ ಶೀನಪ್ಪ ಶೆಟ್ಟಿ. ಹೀಗೆ ಹತ್ತು ಹಲವಾರು ಕ್ಷೇತ್ರಗಳಲ್ಲಿ ಅವರ ಒಂದು ಸಾಧನೆ ಇದೆ. ಆಮೇಲೆ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ಈಗ ಕಾಳಿಕಾಂಬ ಭಜನಾ ಮಂಡಳಿ ಅಂತ ಇದೆ, ಅದನ್ನು ಸ್ಥಾಪನೆ ಮಾಡಿದವರು ಕೂಡ ವೈದ್ಯ ಶೀನಪ್ಪ ಶೆಟ್ಟರು. ಈಗ ಐವತ್ತೈದು ವರ್ಷವ ಐವತ್ತ ಅರವತ್ತ ಆ ಅರವತ್ತು ದಾಟಿದೆ. ಹೀಗೆ ಉಪ್ಪಿನಂಗಡಿಯ ಒಂದು ವಿಚಾರಗಳನ್ನು ನಾವು ಕೇಳಬೇಕು ಅಂತಾದರೆ ಶೀನಪ್ಪ ಶೆಟ್ಟರಲ್ಲಿ ಮಾತಾಡಿದ್ರೆ ಆಯ್ತು, ಅವರಿಗೆ ಇಲ್ಲಿಯ ಎಲ್ಲ ವಿಚಾರ. ಮತ್ತೊಂದು, ನಮ್ಮ ಪ್ರಾಥಮಿಕ ಶಾಲೆಯ ಹತ್ತಿರ ಒಂದು ಅಶ್ವತ್ಥಕಟ್ಟೆ ಇದೆ, ಈಗಲೂ ಇದೆ. ಅಲ್ಲಿ ಸಾರ್ವಜನಿಕ ಸತ್ಯನಾರಾಯಣ ಪೂಜೆಯನ್ನು ಶೀನಪ್ಪ ಶೆಟ್ಟರೆ ಆರಂಭಿಸಿದ್ರು ಅಂತ ಒಂದು ಉಲ್ಲೇಖವನ್ನು ಕೂಡ ನಾನು ಇದು ಅವರು ಅವರಲ್ಲಿಯೇ ಸ್ವತಃ ಕೇಳಿ ಬರ್ಕೊಂಡ ಮಾಹಿತಿ. ಹಾಗಾಗಿ ಇಂಥ ಒಬ್ಬ ಅಪೂರ್ವ ವ್ಯಕ್ತಿ ನಮ್ಮ ಉಪ್ಪಿನಂಗಡಿಯ ಪರಿಸರದಲ್ಲಿ, ಅವರ ಮನೆಯ ಗೋಡೆಯಲ್ಲಿ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ ನಾಲ್ಕರಲ್ಲಿ ನೆರೆ ಎಪ್ಪತ್ತೇಳ ಎಪ್ಪತ್ನಾಲ್ಕಲ್ಲ ಎಪ್ಪತ್ತ ನಾಲ್ಕರಲ್ಲಿ ನೆರೆಯ ನೀರಿನ ಮಟ್ಟ ಅಂತ ಬರೆದದ್ದು ಈಗ ಉಂಟ ಇಲ್ಲ ಗೊತ್ತಿಲ್ಲ, ಉಂಟಲ್ಲ. ಅಂದ್ರೆ ಇಡೀ ಮುಕ್ಕಾಲು ಭಾಗ, ಮನೆಯ ಮುಕ್ಕಾಲು ಭಾಗ ಮುಳುಗಿ.